ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕಲಬುರಗಿ ನಗರದಲ್ಲಿ ಇಂದು ABVP ಸಂಘಟನೆ ವತಿಯಿಂದ ಎನ್ವಿ ಮೈದಾನದಿಂದ ಜಗತ್ ವೃತ್ತದವರೆಗೆ ಬೃಹತ್ ಮೆರವಣಿಗೆ ರ್ಯಾಲಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ABVP ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳಾದ ಸಚಿನ್ ಕುಳಗೇರಿರವರು, KEA ನಡೆಸುವ ಪರೀಕ್ಷಾ ಕೇಂದ್ರಗಳನ್ನು ಕಲಬುರಗಿ, ವಿಜಯಪುರ ಭಾಗಗಳಿಗೆ ರದ್ದು ಮಾಡಿರುವುದು ಖಂಡಿಸಿದರು. ಎರಡು ದಿನಗಳ ಹಿಂದೆ KEA ಪರೀಕ್ಷಾ ದಿನಾಂಕವನ್ನು ಪ್ರಕಟಿಸಿದೆ. ಹದಿನೆಂಟು ವಿಷಯಗಳಿಗೆ ಈ ಮೊದಲು ನಿಗದಿಪಡಿಸಿದ್ದ ಕೇಂದ್ರಗಳಲ್ಲಿ ಕಲಬುರಗಿ ಮತ್ತು ವಿಜಯಪುರ ಜಿಲ್ಲಾ ಕೇಂದ್ರಗಳು ಒಳಗೊಂಡಿತ್ತು. ಈಗ ದಿಢೀರಾಗಿ ಈ ಕೇಂದ್ರಗಳನ್ನು ರದ್ದು ಮಾಡಿ ಕಲಬುರಗಿಯ ಕೇಂದ್ರವನ್ನು ಬೆಂಗಳೂರಿಗೆ ಮತ್ತು ವಿಜಯಪುರ ಕೇಂದ್ರವನ್ನು ತುಮಕೂರಿಗೆ ಬದಲಾಯಿಸಿದೆ ಎಂದರು. ಇದರ ಪರಿಣಾಮವಾಗಿ ಈ ಭಾಗದ ಆಕಾಂಕ್ಷಿಗಳು ಭವಿಷ್ಯದಲ್ಲಿ ಪ್ರತಿಯೊಂದು ಪರೀಕ್ಷೆಗೂ ಬೆಂಗಳೂರಿಗೆ ಹೋಗಬೇಕಾಗಬಹುದು. ಸರ್ಕಾರ ಈ ಭಾಗದ ಅಭ್ಯರ್ಥಿಗಳಿಗೆ ಅನ್ಯಾಯವಾಗದಂತೆ ತಡೆಯಲು ಕಾರ್ಯಪ್ರವೃತ್ತರಾಗಿ ಮೊದಲಿನಂತೆ ಪರೀಕ್ಷೆ ನಡೆಸುವಂತೆ ಆಗ್ರಹಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇದ್ರು ಅವರು ಮೂರು ವರ್ಷಗಳ ಕಾಲ ವೇಟ್ ಮಾಡಿದ್ರು KEA ಸಹಾಯಕ ಪ್ರಾಧ್ಯಾಪಕ ಹುದ್ದೆಗೆ ಎಕ್ಸಾಮ್ ಮಾಡ್ಬೇಕಂತ ಹೇಳಿ. ಸೊ ಮೂರು ವರ್ಷ ಆದ್ಮೇಲೆ ಎಕ್ಸಾಮಿನೇಷನ್ ಮಾಡ್ತಾ ಇದ್ದಾರೆ. ಅದ್ರ ಖುಷಿಯಲ್ಲಿ ಅಧ್ಯ ಅಭ್ಯರ್ಥಿಗಳಿದ್ರು. ಒಟ್ಟು ಇಪ್ಪತ್ತು ವಿಷಯಗಳಿಗೆ ಎಂಟು ಕೇಂದ್ರಗಳನ್ನ ಸ KEA ಮಾಡ್ತು. ಆ ಎಂಟು ಕೇಂದ್ರ ಅನೌನ್ಸ್ ಮಾಡಿದಾಗ ಏನಂದ್ರೆ ಕಲಬುರಗಿ, ವಿಜಯಪುರ ಎರಡು ಕೇಂದ್ರಗಳಿದ್ವು. ಅದಾದ್ಮೇಲೆ ಏನಂದ್ರೆ ಎಕ್ಸಾಮ್ ಡಿಸೆಂಬರ್ ಮೂವತ್ತೊಂದಕ್ಕಿತ್ತು. ಹನ್ನೆರಡನೇ ಡಿಸೆಂಬರ್ಗೆ ಒಂದು KEA ಅಧಿಸೂಚನೆ ಹೊರಡಿಸ್ತು. ಏನಂತಂದ್ರೆ ಆ, ಒಂದು ಏನಂತಂದ್ರೆ ಈ ಮೂವತ್ತೊಂದು ಡಿಸೆಂಬರ್ಗೆ ಇರುವಂತ ಎಕ್ಸಾಮ್ ಅನ್ನ ಹದಿಮೂರು ಜನವರಿಗೆ ಮಾಡ್ತೀವಿ. ಇದು ಒಂದೇದ್ದು. ಎರಡನೇದಂದ್ರೆ ಎರಡು ಸೆಂಟರ್ಗಳನ್ನ ನಾವು ಕ್ಯಾನ್ಸಲ್ ಮಾಡ್ತಾ ಇದೀವಿ. ಒಂದು ಗುಲ್ಬರ್ಗ, ಇನ್ನೊಂದು ವಿಜಯಪುರ. ಗುಲ್ಬರ್ಗ ಸೆಂಟರ್ ಎಲ್ಲ ಅಭ್ಯರ್ಥಿಗಳು ಬೆಂಗಳೂರಿಗೆ ಹೋಗಿ ಎಕ್ಸಾಮ್ ಬರಿಬೇಕು. ವಿಜಯಪುರ್ನವ್ರೆಲ್ಲ ಹೋಗಿ ವಿಜಾಪುರ್ನವ್ರೆಲ್ಲ ಏನಂತಂದ್ರೆ ತುಮಕೂರು ಹೋಗಿ ಬರಿಬೇಕು. ಆಮೇಲೆ ಮೈಸೂರಿನ ಏನ್ ಸೆಂಟರ್ಗಳಿದಾವೆ, ಮಂಡ್ಯದ ವಿ- ಹೆಚ್ಚುವರಿ ಕೇಂದ್ರದ ವಿದ್ಯಾರ್ಥಿಗಳು ಮಂಡ್ಯದ ವಿದ್ಯಾರ್ಥಿಗಳು ಮೈಸೂರಿಗೆ ಹೋಗ್ಬೇಕು. ಆಮೇಲೆ ಹಾವೇರಿದವ್ರು ಧಾರವಾಡಕ್ಕೆ ಹೋಗ್ಬೇಕನ್ನುವಂಥದ್ದು ಒಂದು ಡಿಸೆಂಬರ್ ಹನ್ನೆರಡಕ್ಕೆ ಹೇಳಿದ್ರು. ಗುಲ್ಬರ್ಗದಿರುವಂತ ಒಂದು ಅತಿ ದೊಡ್ಡ ಸಮಸ್ಯೆ ಅಂತಂದ್ರೆ ಎತ್ತಿಗೆ ಎಮ್ಮೆ ಬ- ಇದು ಏನಂತ ನಾವು ಹೇಳ್ತೀವಿ, ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಇದು ಅಂತ ಹೇಳಿ. ಸೊ ಹೀಗಾಗಿ ಆ ಕೇಂದ್ರಗಳನ್ನೇನು ರದ್ದುಪಡಿಸಿದ್ರೆ ಎಕ್ಸಾಮಿನೇಷನ್ ಇಲ್ಲೇ ಇಲ್ಲೇ ಆಗ್ಬೇಕು. ಯಾಕಂದ್ರೆ ವಿ- ಯಾರು ಮಹಿಳಾ ಅಭ್ಯರ್ಥಿಗಳು ಇದ್ದಾರೆ, ಇವರು ಒಂದು ಬೆಂಗಳೂರಿಗೆ ಹೋಗುವಂತ ಎಕ್ಸ್ಪೆನ್ಸಸ್, ಆಮೇಲೆ ಹುಡುಗರು ಒಬ್ಬರೇ ಹೋಗ್ತಾರೆ, ವಿದ್ಯಾರ್ಥಿನಿಯರು ಒಬ್ಬರೇ ಹೋಗ್ಲಿಕ್ಕೆ ಆಗಂಗಿಲ್ಲ, ಅವ್ರೊಬ್ರಿಗೆ ಕರ್ಕೊಂಡು ಹೋಗ್ಬೇಕು. ಆಮೇಲೆ ಅಲ್ಲಿ ಹೋದ್ಮೇಲೆ ಅವ್ರ ವ್ಯವಸ್ಥೆ KEA ಹೇಳ್ತದೆ ನಾವು ವ್ಯವಸ್ಥೆಗಳನ್ನ ಮಾಡ್ತೀವಿ ಅಂತ ಹೇಳಿ. ವ್ಯವಸ್ಥೆ ಅಂದ್ರೆ ಪರೀಕ್ಷಾ ವ್ಯವಸ್ಥೆಗಳನ್ನು ಮಾಡ್ಬೋದು, ಆದ್ರೆ ವಸತಿ, ಊಟ, ಟ್ರಾವೆಲ್ ಎಕ್ಸ್ಪೆನ್ಸಸ್ ಇದೇನಿದೆ, ಇದು ಮೊದಲೇ ಈ ಭಾಗದ ಅಭ್ಯರ್ಥಿಗಳಿಗೆ ಒಂದು ಬರ್ಡನ್ ಆಗ್ತದೆ. ಆಮೇಲೆ ಎಕ್ಸಾಮಿನೇಷನ್ಗೆ ಏನು ಫೀಸ್ ಕಟ್ಟಿದ್ದಾರೆ, ಅದು ಸಾವಿರಾರು ರೂಪಾಯಿ ಇದೆ. ಸೊ ಸಾವಿರಾರು ರೂಪಾಯಿ ಇರೋದ್ರಿಂದ ಬ್ಯಾಟ್ರಿ ಹೋಗೋದು ಬೇಡ, ನಾವು ಎಕ್ಸಾಮ್ ಬರೆಯೋದಿಲ್ಲ ಅಂತಂದ್ರೆ ಆಗ ಸಾವಿರಾರು ರೂಪಾಯಿ ಇದಾಗ್ತದೆ. ಸೊ ಹೀಗಾಗಿ ಒಂದು ವ್ಯವಸ್ಥೆ ಏನಿದೆ, ಯಾರು ತಪ್ಪು ಮಾಡಿದ್ದಾರೆ ಅಲ್ಲಿ ಏನ್ ಬೇಕಾದ್ರೂ ಅವ್ರ ಕ್ರಮ ಕೈಗೊಳ್ಳಿ. ಆ ಕಾರಣಕ್ಕಾಗಿ ಈ ವಿದ್ಯಾರ್ಥಿಗಳು ಕಲಬುರಗಿ ವಿದ್ಯಾರ್ಥಿಗಳು ಹೋಗಿ ಬೆಂಗಳೂರಿಗೆ ಎಕ್ಸಾಮ್ ಬರಿಬೇಕನ್ನುವಂಥದ್ದು ಬೇಡ. ಕಲಬುರಗಿ ಎಕ್ಸಾಮ್ ಸೆಂಟರ್ಸ್ ಏನಿದೆ, ಇಲ್ಲಿ ಅಭ್ಯರ್ಥಿಗಳು ಇಲ್ಲೇ ಎಕ್ಸಾಮಿನೇಷನ್ಸ್ ಬರೀಲಿ ಅಂತ.
ಇವತ್ತು ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಸರ್ಕಾರ ಬಹಳ ಅನ್ಯಾಯ ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು KEA ಅನ್ನೋದೊಂದು ಎಕ್ಸಾಮ್ ಸಂಸ್ಥೆಯನ್ನ, ಕೆಸೆಟ್ ಎಕ್ಸಾಮ್ ಅನ್ನೋದು ಕಲಬುರಗಿ ಯೂನಿವರ್ಸಿಟಿ ಹಾಕಿದಂತ ಕೇಂದ್ರ ತಗೊಂಡಂತ ಎಲ್ಲರೂ ಬೆಂಗಳೂರು ಬರೀಬೇಕಂತೇಳಿ ಇವತ್ತೊಂದು ಆದೇಶನ ಹೊರಡಿಸ್ತಾರೆ. ಇಲ್ಲಿ ಕಲ್ಯಾಣ ಕರ್ನಾಟಕ ಕಲಿತಂತ ವಿದ್ಯಾರ್ಥಿಗಳು ನಾವು ಬೆಂಗಳೂರಿಗೆ ಹೋಗ್ಬೇಕಾ? ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಎಷ್ಟು ಖರ್ಚು ಹೆಚ್ಚಾಗುತ್ತೆ, ಟ್ರೈನ್ ಟಿಕೆಟ್, ಅಲ್ಲಿ ಲಾಡ್ಜ್ ಬುಕ್. ಹೀಗಾಗಿ ನಾವು ಇಲ್ಲಿ ಓದ್ತಾ ಇದೀವಿ, ಇಲ್ಲೇ ಯೂನಿವರ್ಸಿಟಿಗಳಿದಾವೆ, ನಮಗೆ ಎಕ್ಸಾಮ್ ಸೆಂಟರ್ ಇಲ್ಲೇ ಆಗ್ಬೇಕನ್ನೋದು ನಮ್ದು ಅಪೇಕ್ಷೆ ಇದೆ. ಹೀಗಾಗಿ ಇವತ್ತು ವಿದ್ಯಾರ್ಥಿ ಪರಿಷತ್ತು ಇಡೀ ಕಲಬುರಗಿ ವಿಭಾಗದ ಪ್ರತಿಯೊಂದು ಕಾಲೇಜ್ ಕ್ಯಾಂಪಸ್ಗಳಿಂದ ನಾಲ್ಕು ಯೂನಿವರ್ಸಿಟಿ ವಿದ್ಯಾರ್ಥಿಗಳು ಕೂಡಿಕೊಂಡು ನಾವು ಎಕ್ಸಾಮ್ ಅನ್ನ ಕಲಬುರಗಿ ಸೆಂಟರ್ ಕೊಡ್ಬೇಕಾಗಿ ನಾವು ಇವತ್ತು ಒಂದು ಹೋರಾಟ ಮಾಡ್ತಾ ಇದೀವಿ.